ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆಯ ಕಟ್ಟಡ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ 800 ಕೋಟಿಗೂ ಮಿಕ್ಕಿ ಟೆಂಡರ್ ರೂಪದಲ್ಲಿ ಭ್ರಷ್ಟಾಚಾರವನ್ನು ಮಂಡಳಿ ನಡೆಸುತ್ತಿದ್ದು, ಈ ಧೋರಣೆಯನ್ನು ಖಂಡಿಸಲು ಇದೇ ಸೋಮವಾರ 7/7/2025ರಂದು ಬೆಳಗ್ಗೆ 10 ಗಂಟೆಗೆ ಬೆಳ್ತಂಗಡಿ ತಹಶೀಲ್ದಾರ್ ಕಚೇರಿ ಎದುರು ನಡೆಯುವ ಹೋರಾಟದಲ್ಲಿ ಕಾರ್ಮಿಕರು ಅಗತ್ಯವಾಗಿ ಭಾಗವಹಿಸಿ ಕಾರ್ಮಿಕರ ಮಕ್ಕಳ 4 ವರ್ಷದ ಸ್ಕಾಲರ್ಶಿಪ್ಪನ್ನು ಕಟ್ಟಡ ಮಂಡಳಿ ಸರಿಯಾಗಿ ಪಾವತಿಸಿಲ್ಲ. ವೃದ್ಧಾಪ್ಯ ಪಿಂಚಣಿ ಕಾರ್ಮಿಕರಿಗೆ ಸರಿಯಾಗಿ ಲಭಿಸ್ತಾ ಇಲ್ಲ. ಆಸ್ಪತ್ರೆ ಚಿಕಿತ್ಸಾ ವೆಚ್ಚವನ್ನು ಸರಿಯಾಗಿ ಕಾರ್ಮಿಕರಿಗೆ ನೀಡ್ತಾ ಇಲ್ಲ. ಅಪಘಾತ ಆದ ಕಾರ್ಮಿಕರು, ಮೃತ ಆದ ಕಾರ್ಮಿಕರ ಮನೆಯವರಿಗೆ ಒಂದು ವರ್ಷ ಕಳೆದರೂ ಅವರ ಪರಿಹಾರಗಳು ಬಂದಿರುವುದಿಲ್ಲ. ಇತರ ಸಹಾಯಧನ ಮತ್ತು ಕಾರ್ಮಿಕ ಸೌಲಭ್ಯಗಳನ್ನು ಪಡೆಯಲು ಉನ್ನತ ಅಧಿಕಾರಿಗಳು ದಿನಕ್ಕೊಂದು ನಿಯಮಗಳನ್ನು ತಂದು ಕಾರ್ಮಿಕರಿಗೆ ಭಾರೀ ಪ್ರಮಾಣದಲ್ಲಿ ತೊಂದರೆಯನ್ನು ಉಂಟು ಮಾಡುತ್ತಿದ್ದಾರೆ. ಕಾರ್ಮಿಕ ಇಲಾಖೆಯ ಪೋರ್ಟಲ್ನ ದೋಷದಿಂದ ಸಾವಿರಾರು ಕಾರ್ಮಿಕರು ಪರದಾಡುವಂತಾಗಿದೆ. ಈ ಎಲ್ಲ ಸಮಸ್ಯೆಗಳಿಗೆ ಕಾರ್ಮಿಕ ಸಚಿವರು ಮತ್ತು ಉನ್ನತ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುವುದಿಲ್ಲ. ಟೆಂಡರ್ ರೂಪದಲ್ಲಿ ಕಾರ್ಮಿಕರಿಗೆ ಅಗತ್ಯ ಇಲ್ಲದ ಯೋಜನೆಗಳಾದ ಮೆಡಿಕಲ್ ಚೆಕಪ್ ಕ್ಯಾಂಪ್, ಟ್ರೈನಿಂಗ್ ಕ್ಯಾಂಪ್ಗಳು, ಕಳಪೆ ಕಿಟ್ಗಳು, ಸಂಚಾರಿ ಕ್ಲಿನಿಕ್ಗಳ ರೂಪದಲ್ಲಿ 800 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಕಾರ್ಮಿಕರ ಬೆವರಿನ ಶ್ರಮದ ಹಣವನ್ನು ಪೋಲು ಮಾಡುತ್ತಿದ್ದಾರೆ. ಬನ್ನಿ ಕಾರ್ಮಿಕರೇ, ಅಗತ್ಯವಾಗಿ ಈ ಹೋರಾಟದಲ್ಲಿ ಭಾಗವಹಿಸಿ ಕಾರ್ಮಿಕ ಇಲಾಖೆ ಮತ್ತು ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯ ಈ ಧೋರಣೆಯನ್ನು ವಿರೋಧಿಸೋಣ.